ಹುಟ್ಟು ಸಾಮಾನ್ಯವಾದರೂ ಬೆಳೆದ ರೀತಿ ಅಸಾಮಾನ್ಯವಾಗಿರಬೇಕು ಎಂಬ ಧ್ಯೇಯವಾಕ್ಯಕ್ಕೆ ನಿದರ್ಶನ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟರು. ದಾನವನ್ನ ಸಂಭ್ರಮವನ್ನಾಗಿಸದೆ ಬಲಗೈಯಲ್ಲಿ ಕೊಟ್ಟದು ಎಡಗೈಗೆ ತಿಳಿಯಬಾರದು ಎಂಬ ನಿಲುವಿನಲ್ಲಿ ಅವರು ಮಾಡಿದ ದಾನಗಳು ಅನೇಕ ಬದುಕುಗಳನ್ನು ಅರಳಿಸಿವೆ. ಇದೀಗ ಇವರ ಜನ್ಮದಿನದ ಪ್ರಯುಕ್ತ ನಾನಾ ಸಂಘ ಸಂಸ್ಥೆಗಳು ಅನ್ನದಾನ, ಪೂಜೆ, ಪುನಸ್ಕಾರಗಳನ್ನು ಮಾಡುತ್ತಿವೆ.
ಅಂದು ಒಂದು ದಿನ ಪ್ಯಾಂಟ್ ಹೊಲಿಸಲಾಗದ ಬಡತನದಲ್ಲಿ ಮಂಗಳೂರಿಗೆ ಬಂದು ಸಂತ ಅಲೋಷಿಯಸ್ ಕಾಲೇಜು ಸೇರಿದ್ದ ಕೂಳೂರು ಸದಾಶಿವ ಶೆಟ್ಟಿಯವರು ಇಂದು ಬಹುದೊಡ್ಡ ಉದ್ಯಮಿಯಾಗಿ ಬೆಳೆದು ನಿಂತು ಅಶಕ್ತರಿಗೆ ನೆರಳಾಗಿದ್ದಾರೆ. ಎಲ್ಲರ ನೆಚ್ಚಿನ ತುಳುವೆರ ಕರ್ಣೆ ಡಾಕ್ಟರ್ ಸದಾಶಿವ ಶೆಟ್ಟಿಯವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಲಾಗಿದೆ. ಶ್ರೀ ಸದಾಶಿವ ಶೆಟ್ಟಿ ಸೇವಾ ಅಭಿಮಾನ ಬಳಗ ಕುರ್ನಾಡು ಹಾಗೂ Kurnadu friend circle registered KFC Kurnadu ಇವರು ಬೆಳ್ಮ ದೇರಳಕಟ್ಟೆ ಸೇವಾಶ್ರಮಕ್ಕೆ ಒಂದು ಹೊತ್ತಿನ ಅನ್ನವನ್ನ ನೀಡುವ ಮೂಲಕ ಕೊಡುಗೈದಾನಿಯ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ವಿಶೇಷವೇನೆಂದ್ರೆ ಈ ಸೇವಾಶ್ರಮದಲ್ಲಿರುವ ವೃದ್ಧೆಯೋರ್ವರು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರನ್ನ ನೋಡಬೇಕು, ಮಾತನಾಡಬೇಕು ಮತ್ತು ನಾನು ಅವರು ಒಂದೇ ತರಗತಿಯಲ್ಲಿ ಕಲಿಯುತ್ತಿದ್ದೆವು ಎಂದು ಸಂತಸವನ್ನ ಹಂಚಿಕೊಂಡಿದ್ದಾರೆ.
ಸದಾಶಿವರೇ, ಈ ಎನ್ನ ಗುರ್ತಕದನ
ಇರ್ನ ಪುದರ್ ಪನ್ಲೆ.
ಇರ್ ಪುದರ್ ಪನ್ಲೆ.
ಎನ್ನ ಪುದರ್ ಬೇಬಿ. ನಮ ಒಂಜೇ ಕ್ಲಾಸ್ ಕುಳ್ಳು ಶಾಲೆಡ್. ಎನ್ನನ್ನಿ ಗೋಪಾಲಕೃಷ್ಣ ಒಟ್ಟಿಗೆ.
ಊರು ಊರು.
ಊರು ಎಂಕ್ಲ ಮೂಲು ಮೀಯಪದವು ಮೀಯಪದವು ನಡುಗುಡ್ಡೆಗೆ ಇರು ಬೈದಾರೆ ಎಂಡಪುರ ಪಾತೆರ್ದಾರ್.
Oh my God.
ಒವು ಶಾಲೆಡ್ ಕಲ್ತಿನಿ?
ಒಟ್ಟಿ ಕುಳ್ಳು ಶಾಲೆ, ಕುಳ್ಳೂರು ಶಾಲೆ. ಅಲ್ಪ ಪಾತೆರ್ದ್ ಬತ್ತದು ಇರೆಗ್ ಗುರ್ತೈಕಿ ಫಸ್ಟುಗು ಗುರ್ತ ತಿಕ್ಕುಜಿ. ಬೊಕ ಇರೆಗ್ ತಿಕ್ಕುಂಡು ಯಾನ್ ಪಂಡೆ ಪುದರ್ ಪುದರ್ ಪನ್ನ ಪಾತೆರಿ ಯಾನ್ ಒನಸ್ ಅಂತೊಂತೆ ಆರ್ಲ ಒನಸ್ ಅಂತದು ಒನಸು ಮನ್ಪುನ ಬಳಸುನಕುಲು ಪಂಡೆರ್. ಇರೆಗ್ ಗುರ್ತಕ್ಕಂಡ ಒಂದು ಒಟ್ಟಿಗೆ ಇರ್ನ ಶಾಲೆಗ್ ಪೋವೊಂದು ಇತ್ತಿನಕುಲು ಗೋಪಾಲಕೃಷ್ಣನ ಮೆಗ್ದಿ ಇಂದು.
ಇಡೆ ಬರುವ.
ಗೋಪಾಲಕೃಷ್ಣ ಶಾಲೆ ಪೂರ ದಿಸ್ಸಾರ್.
ಇದೇ ಬಲೆ ಇರು ಬಲೆಗೆ ಪಾತೆರ್ಗ.
ಸೇವಾಶ್ರಮ ಬೆಲ್ಮ.
ಸೇವಾಶ್ರಮ ಬೆಲ್ಮ.
ಶ್ರೀ ಮೂಕಾಂಬಿಕಾ ಸನ್ನಿಧಿಯಲ್ಲೂ ಕೂಳೂರು ಕನ್ಯಾನ ಡಾಕ್ಟರ್ ಸದಾಶಿವ ಶೆಟ್ಟಿ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಇವರ ಅಭಿಮಾನಿ ಬಳಗ ಮಂಗಲ್ಪಾಡಿ ವತಿಯಿಂದ ವಿಶೇಷ ಹೂವಿನ ಪೂಜೆ ಮತ್ತು ಶಾಶ್ವತ ಪೂಜೆ ನಡೆದಿದೆ. ಡಾಕ್ಟರ್ ಸದಾಶಿವ ಶೆಟ್ಟಿಯವರ ಮಂಗಲ್ಪಾಡಿಯ ಹಲವಾರು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪೂಜೆಯ ಬಳಿಕ ಸೇರಿದ ಎಲ್ಲಾ ಭಕ್ತಾಭಿಮಾನಿಗಳಿಗೂ ಸಿಹಿಯೊಂದಿಗೆ ಉತ್ತಮ ಫಲಾಹಾರದ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಒಟ್ಟಿನಲ್ಲಿ ಬ್ರ್ಯಾಂಡ್ ಆಗಿ ಮಿಂಚುತ್ತಿರುವ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ತನ್ನ ನಿಷ್ಕಲ್ಮಶ ದಾನ ಪರಂಪರೆಯಿಂದ ಎಲ್ಲರ ಮನೆ ಮನಗಳಲ್ಲೂ ಮಾತಾಗಿ ಬಿಟ್ಟಿದ್ದಾರೆ. ಇವರಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನ ನೀಡಲಿ ಅನ್ನೋದು ಭಗವಂತನಲ್ಲಿ ಎಲ್ಲರ ಪ್ರಾರ್ಥನೆ.